ಮಿತ್ರರೇ ನಮಸ್ಕಾರ. ನಾವಿವತ್ತು ಅಮೆರಿಕ ಭಾರತದಲ್ಲಿ ಯಾವ ರೀತಿಯಾದಂತಹ ಒಂದಿಷ್ಟು ಸಮಸ್ಯೆಗಳನ್ನ ಭಾರತಕ್ಕೆ ಕ್ರಿಯೇಟ್ ಮಾಡಕ್ ಹೊರಟಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರದೇನಂತ ಹೇಳಿದ್ರೆ, ಅಮೆರಿಕ ತನ್ನ ಮೂರ್ಖತೆಯಿಂದಾಗಿ ಮತ್ತು ತನ್ನ ತಪ್ಪಿನಿಂದಾಗಿ ಚೈನಾವನ್ನ ಇವತ್ತು ಕಾಂಪೀಟ್ ಮಾಡೋ ಹಾಗಾಗಿದೆ. ಯಾಕೆ ಅಂತ ಹೇಳಿದ್ರೆ ಚೈನಾ ಒಂದು ಸೂಪರ್ ಪವರ್ ಕಾಂಪಿಟೇಷನ್ಗೆ ಬಿದ್ದಿದೆ. ಇದೇ ಮತ್ತೊಂದು ದಡ್ಡತನ ಭಾರತದ ವಿಷಯದಲ್ಲಿ ಮಾಡಬಾರದು ಅಂತ ಹೇಳ್ಬಿಟ್ಟು ಅಮೆರಿಕ ಒಂದು ನಿರ್ಧಾರಕ್ಕೆ ಬಂದಿದೆ. ಅದೇನಂತ ಹೇಳಿದ್ರೆ, ಭಾರತವನ್ನ ತನೇಗಾನು ಮಾಡಿ ಕನ್ಸ್ಟ್ರೈನ್ ಮಾಡಬೇಕು, ರಿಸ್ಟ್ರಿಕ್ಟ್ ಮಾಡಬೇಕು, ಭಾರತವನ್ನ ರೀಜನಲ್ ಪವರ್ ಆಗಿ ಇಟ್ಬೇಕೆ ಹೊರತು ಭಾರತವನ್ನ ಸೂಪರ್ ಪವರ್ ಆಗುವ ಮಟ್ಟಕ್ಕೆ ಬಿಡಬಾರ್ದು ಅಂತ ಹೇಳಿ. ಮಿತ್ರರೇ, ಭಾರತವನ್ನ ತೀರಾ ತುಳಿಯೋದಕ್ಕೂ ಅಮೆರಿಕ ಪ್ರಯತ್ನ ಪಡ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಚೀನಾವನ್ನ ಸಮರ್ಥವಾಗಿ ಎದುರಿಸಕ್ಕೆ ಭಾರತ ಬೇಕೇ ಬೇಕು. ಹಾಗಂತ ಭಾರತವನ್ನ ಸೂಪರ್ ಪವರ್ ಮಟ್ಟಕ್ಕೆ ಬೆಳೆಸಿ ತನಗೆ ಮತ್ತೆ ಮುಂದೊಂದು ದಿನ ಕಾಂಪಿಟೇಷನ್ ಆಗಿ ಭಾರತವನ್ನು ಬಿಟ್ಕೋಬಾರ್ದು. ಈ ಒಂದು ಬ್ಯಾಲೆನ್ಸ್ ಅಪ್ರೋಚ್ ಅನ್ನ ಅಮೆರಿಕ ಬಳಸ್ತಾ ಇದೆ. ಅಮೆರಿಕ ಈ ಬ್ಯಾಲೆನ್ಸ್ ಅಪ್ರೋಚ್ ಅನ್ನ ಭಾರತದಲ್ಲಿ ಹೇಗೆ ಬಳಸ್ತಾ ಇದೆ ಮತ್ತು ಅಮೆರಿಕದ ಹುಚ್ಚಾಟಗಳು ಭಾರತದಲ್ಲಿ ಹೇಗಿತ್ತು ಅನ್ನುವಂಥದ್ದನ್ನ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಿಸ್ಟಾರಿಕಲಿ ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ, ಯಾವಾಗೆಲ್ಲ ಭಾರತ ಪಾಕಿಸ್ತಾನದ ವಿರುದ್ಧ ಯುದ್ಧಕ್ಕೆ ನಿಂತಿದೆ ಆಗೆಲ್ಲಾ ಸಮಯದಲ್ಲೂ ಕೂಡ ಅಮೆರಿಕ ಪಾಕಿಸ್ತಾನವನ್ನೇ ಸಪೋರ್ಟ್ ಮಾಡಿದ್ದು ಮತ್ತು ಪಾಕಿಸ್ತಾನವನ್ನೇ ಪ್ರೊಟೆಕ್ಟ್ ಮಾಡಿದ್ದಾಗಿದೆ. ಮತ್ತು ಅದು ಅಲ್ಲದೆ ಪಾಕಿಸ್ತಾನಕ್ಕೆ ಟೆರರಿಸಂ ವಿರುದ್ಧ ಓಡಾಡಕ್ಕೆ ಅಂತ ಹೇಳ್ಬಿಟ್ಟು ಯುದ್ಧಕ್ಕೆ ಬಳಸುವಂತಹ ಶಸ್ತ್ರಗಳು ಮತ್ತು ವಿಮಾನಗಳನ್ನ ಮಾರಾಟ ಮಾಡ್ತಾ ಇದೆ. ಇದರ ಅರ್ಥ ಏನಂತ ಹೇಳಿದ್ರೆ, ಅಮೆರಿಕ ಭಾರತಕ್ಕೆ ಒಂದು ಮೆಸೇಜ್ ಕೊಡ್ತಾ ಇದೆ, ನೀವು ಎಲ್ಲಿರ್ಬೇಕೋ ಅಲ್ಲೇ ಇರಬೇಕು, ಬಹಳಷ್ಟು ಬೆಳೆಯೋದಕ್ಕೆ ಪ್ರಯತ್ನ ಪಡ್ತು ಅಂತ ಹೇಳಿದ್ರೆ ಪಾಕಿಸ್ತಾನವನ್ನ ಬಳಸ್ಕೊಂಡು ನಿಮ್ಮನ್ನ ನ್ಯೂಟ್ರಲೈಸ್ ಮಾಡಲಾಗುತ್ತೆ ಅನ್ನುವಂಥದ್ದು. ಸೊ ಬೇಸಿಕಲಿ ಭಾರತ ತೀರಾ ಬೆಳೆದೇ ಇರೋದಕ್ಕೆ ಪಾಕಿಸ್ತಾನವನ್ನ ಅಮೆರಿಕ ಬಳಸ್ಕೋತಾ ಇದೆ ಮೊದಲನೇದು. ಇನ್ನು ಎರಡನೆಯದಾಗಿ, ಇತ್ತೀಚೆಗೆ ನೀವು ಸಾಕಷ್ಟು ರೆಜಿಮ್ ಚೇಂಜ್ ಆಪರೇಷನ್ಗಳನ್ನ ಭಾರತ ಸುತ್ತ ಆದಂತದನ್ನ ನೋಡಿದ್ರಿ. ಈಗ ಕೇವಲ ಪಾಕಿಸ್ತಾನ ಮಾತ್ರ ಅಲ್ಲ, ಅಗತ್ಯ ಬಿತ್ತು ಅಂತ ಹೇಳಿದ್ರೆ ಬಾಂಗ್ಲಾದೇಶವನ್ನು ಕೂಡ ಬಳಸ್ತೀವಿ ಅನ್ನುವಂತಹ ಒಂದಿಷ್ಟು ಸ್ಟೇಟ್ಮೆಂಟ್ಗಳನ್ನ ಬಾಂಗ್ಲಾ ಲೀಡರ್ಸ್ಗಳ ಬಾಯಲ್ಲೇನೆ, ಬಾಂಗ್ಲಾ ಸೇನಾ ಮತ್ತು ರಾಜಕೀಯ ಲೀಡರ್ಸ್ಗಳ ಬಾಯಲ್ಲೇನೆ ಅಮೆರಿಕ ಇಳಿಸುವಂತಹ ಕೆಲಸ ಮಾಡಿದೆ. ಮಿತ್ರರೇ, ಇದಿಷ್ಟೇ ಅಲ್ಲ, ಯಾವಾಗ ಯಾವಾಗ ಭಾರತ ಮತ್ತು ರಷ್ಯಾ ಅಥವಾ ಭಾರತ ಮತ್ತು ಬೇರೆ ಪವರ್ಗಳ ಜೊತೆ ಒಂದು ಒಪ್ಪಂದ ಆಗಿ ಯಾವ್ದಾದ್ರು ಒಂದು ಡೆವಲಪ್ಮೆಂಟಲ್ ಪ್ರಾಜೆಕ್ಟ್ ಆಯ್ತು ಅಂತ ಹೇಳಿದ್ರೆ ಭಾರತದಲ್ಲಿ ಅಮೆರಿಕ ತನ್ನ ಚಮಚಗಳನ್ನ ಬಳಸಿ ಭಾರತಕ್ಕೆ ತೊಂದರೆಗಳನ್ನ ಕ್ರಿಯೇಟ್ ಮಾಡಿದೆ. ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ, ಕುಡುಕುಲಂ ಒಂದು ನ್ಯೂಕ್ಲಿಯರ್ ರಿಯಾಕ್ಟರ್ನ ಭಾರತ ರಷ್ಯಾದ ಸಹಯೋಗದೊಂದಿಗೆ ಮಾಡಕ್ ನಿಂತ್ಕೊಂಡಾಗ ಅಮೆರಿಕ ಕೆಲವೊಂದಿಷ್ಟು NGOಗಳಿಗೆ ದುಡ್ಡು ಕೊಟ್ಟು ಇಲ್ಲಿ ಭಾರತದಲ್ಲಿ ಕೆಲವೊಂದಿಷ್ಟು ಜನಗಳನ್ನ ಕರ್ಕೊಂಡ್ಬಂದು ಪ್ರತಿಭಟನೆ ಮಾಡಿಸಿದ್ದು, ಇಂತಹ ಹುಚ್ಚಾಟಗಳನ್ನೆಲ್ಲ ಅಮೆರಿಕ ಮಾಡಿದ್ದು ಇದೆ. ಮತ್ತು ಇನ್ನು ಮುಂದೆ ಕೂಡ ಅಮೆರಿಕ ಹೀಗೆ NGOಗಳನ್ನ ಬಳಸ್ಕೊಂಡು ಯಾವ್ದಾದ್ರು ಒಂದು ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಆಯ್ತು ಅಂತ ಹೇಳಿದ್ರೆ ಅಥವಾ ಯಾವ್ದಾದ್ರು ಒಂದು ಜಾಗದಲ್ಲಿ ಒಡಕನ್ನ ಕ್ರಿಯೇಟ್ ಮಾಡ್ಬೇಕಂತ ಹೇಳಿದ್ರೆ, ಉದಾಹರಣೆ ಮಣಿಪುರ್ನ ನೋಡ್ಬೋದು ನೀವು, ಅಲ್ಲಿ ಕಂಟಿನ್ಯೂಸ್ ಅಮೆರಿಕ ಫಂಡಿಂಗ್ ಮಾಡ್ತಾ ಅಥವಾ ಅದಕ್ಕೆ ಏನ್ ಬೇಕು ಅದನ್ನ ಸಪ್ಲೈ ಮಾಡ್ತಾ ಭಾರತದಲ್ಲಿ ಒಂದು ಭೇದವನ್ನ ಕ್ರಿಯೇಟ್ ಮಾಡೇ ಮಾಡ್ತದೆ. ಮಿತ್ರರೇ, ಅದು ಅಲ್ದಿರ ಅಮೆರಿಕದ ಮತ್ತೊಂದು ಐಡಿಯಾ ಏನು ಅಂತ ಹೇಳಿದ್ರೆ, ಅಮೆರಿಕಾದ ಕಂಪನಿಗಳು ಭಾರತದಲ್ಲಿ ಎಷ್ಟು ಡೀಪ್ ಆಗಿ ಪೆನಿಟ್ರೇಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದವೆ ಅಂತ ಹೇಳಿದ್ರೆ, ಭಾರತದ ಒಂದು ಇಂಡಸ್ಟ್ರಿಗಳೇನಿದಾವೆ, ಭಾರತದ ಒಂದು ಲೋಕಲ್ ಕನ್ಸಂಪ್ಷನ್ ಏನಿದಾವೆ, ಅದನ್ನೇ ಬ್ರೇಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಮೆರಿಕ ಒಂದು ಪ್ಲಾನ್ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ, ಇತ್ತೀಚೆಗೆ ನೀವು ಅಮೆರಿಕದ ಡೈರಿ ಪ್ರಾಡಕ್ಟ್ಗಳನ್ನ ಭಾರತದಲ್ಲಿ ಮಾರಾಟ ಮತ್ತು ಅಮೆರಿಕದ ಒಂದು ಕಾರ್ನ್ಗಳು ಅಥವಾ ಜೆನೆಟಿಕಲಿ ಮಾಡಿಫೈಡ್ ಸೀಡ್ಸ್ಗಳು, ಪದಾರ್ಥಗಳನ್ನ ಇವುಗಳನ್ನ ಭಾರತದ ಮಾರ್ಕೆಟ್ ಅಲ್ಲಿ ಪೆನಿಟ್ರೇಟ್ ಮಾಡಿಸಿ ಲೋಕಲ್ ಭಾರತೀಯ ಒಂದು ಇಂಡಸ್ಟ್ರಿಗಳನ್ನ ಕ್ರ್ಯಾಶ್ ಮಾಡಿ ಒಂದು ಎಂಪ್ಲಾಯ್ಮೆಂಟ್ ಅನ್ನ ತೆಗೆದು ಅಮೆರಿಕಾದ ಮೇಲೆ ಶಾಶ್ವತವಾಗಿ ಭಾರತ ಡಿಪೆಂಡ್ ಆಗುವ ಹಾಗೆ ಎಲ್ಲ ವಿಷಯದಲ್ಲೂ ಮಾಡ್ಕೋಬೇಕು ಅನ್ನುವಂತಹ ಒಂದು ಐಡಿಯಾ ಈಗ ಅಮೆರಿಕದಾಗಿದೆ. ಅದಲ್ದಿರ ಅಮೆರಿಕ ಭಾರತದಲ್ಲಿರುವಂತಹ ಕೆಲವೊಂದಿಷ್ಟು ಫಾಲ್ಟ್ ಲೈನ್ಗಳಾದಂತಹ ಈ ಲ್ಯಾಂಗ್ವೇಜ್ ಡಿಸ್ಪ್ಯೂಟ್, ಎಸ್ಪೆಷಲಿ ಈ ನಾರ್ತ್ ಸೌತ್ ಇತ್ತೀಚೆಗೆ ತುಂಬಾ ಜಾಸ್ತಿ ಆಗಿದೆ. ಇದು ಅಮೆರಿಕ ಎಫೆಕ್ಟಿವ್ ಆಗಿ ಭಾರತ ಏನಾದರೂ ಅಮೆರಿಕದ ವಿರುದ್ಧ ಕೆಲವು ನಿರ್ಧಾರಗಳನ್ನ ತೆಗೆದುಕೊಂಡ್ರೆ ಅದನ್ನ ಬಳಸಿ ಭಾರತವನ್ನ ಕಂಟ್ರೋಲ್ ಮಾಡೋದಕ್ಕೆ ಖಂಡಿತ ಈ ಒಂದು ಫಾಲ್ಟ್ ಲೈನ್ಗಳನ್ನ ಉಪಯೋಗಿಸುತ್ತೆ. ಇನ್ನ ಈ ಒಂದು ಪ್ರತ್ಯೇಕತೆ ಬಗ್ಗೆ ಮಾತಾಡುವಂತಹ ಈ ಖಾಲಿಸ್ತಾನು, ಈ ಮಣಿಪುರ ಅಥವಾ ಈ ನಾರ್ತ್ ಈಸ್ಟ್ ಅಥವಾ ಈ ಕೆಲವೊಮ್ಮೆ ತಮಿಳುನಾಡಲ್ಲಿ ಇಂತಹ ಶಕ್ತಿಗಳು ಯಾವಿದಾವೆ, ಇವಕ್ಕೂ ಕೂಡ ಬಹಳಷ್ಟು ಕುಮ್ಮ ಕೊಡುವಂತಹ ಸಾಧ್ಯತೆಗಳು ಅಮೆರಿಕ ಮುಂದೆ ಮಾಡುತ್ತೆ. ಯಾವಾಗೆಲ್ಲ ಭಾರತವನ್ನ ಕಂಟ್ರೋಲ್ ಮಾಡಬೇಕು ಅನ್ಸುತ್ತೋ ಆಗ ಈ ಜಾತಿ, ಈ ಪ್ರಾಂತೀಯತೆ ಇವುಗಳನ್ನ ಬಳಸುತ್ತೆ. ಮತ್ತು ಅದಲ್ಲದೆ ಅಮೆರಿಕ ಮುಂದೆ ಒಂದು ಹೊಸದಾಗಿ ವಸ್ತ್ರವನ್ನ ಬಳಸುತ್ತೆ. ಅದು ಯಾವ ವಸ್ತ್ರ ಅಂತ ಹೇಳಿದ್ರೆ ಕೋಮು ಅಸ್ತ್ರ. ಭಾರತದಲ್ಲಿ ನೀವು ಆಲ್ರೆಡಿ ಶಾಹೀನ್ ಬಾಗ್ ಅಲ್ಲಿ ಆದಂತಹ ಪ್ರೊಟೆಸ್ಟ್ ಅಲ್ಲಿ ಎಷ್ಟು ಹೊರಗಡೆ NGOಗಳ ಮುಖಾಂತರ ಅಮೆರಿಕ ಫಂಡ್ ಮಾಡಿತ್ತು ಅಂತ ನೀವು ನೋಡಬಹುದು. ಇದನ್ನ ಮತ್ತು ತೀಕ್ಷ್ಣವಾಗಿ ಖಂಡಿತ ಅಮೆರಿಕ ಭಾರತದ ವಿರುದ್ಧವಾಗಿ ಬಳಸೇ ಬಳಸುತ್ತೆ. ಅದು ಅಲ್ದಿರ ಅಮೆರಿಕಾದ ಮಿತ್ರ ದೇಶಗಳಾದಂತಹ ಪಾಶ್ಚಿಮಾತ್ಯ ಐರೋಪ್ಯರು ಯಾರಿದ್ದಾರೆ, ಈ ಫ್ರಾನ್ಸು, ಜರ್ಮನಿ ಮತ್ತು ಮುಂತಾದ ದೇಶಗಳು ಯಾವಿದಾವೆ, ಇವುಗಳ ಮುಖಾಂತರ ಕೂಡ ಭಾರತವನ್ನ ಕಟ್ಟಿ ಹಾಕುವಂತಹ ಸಾಧ್ಯತೆಗಳು ಅಮೆರಿಕ ಬಹಳಷ್ಟಿದೆ. ಮತ್ತು ಅಮೆರಿಕ ಇನ್ನೊಂದು ಕೆಲಸ ಮಾಡ್ತಾ ಇದೆ, ಏನಂತ ಹೇಳಿದ್ರೆ ಸಬ್ ನ್ಯಾಷನಲ್ diplomacy ಅನ್ಬಿಟ್ಟು. ಯೂಶಲಿ ರಾಜತಾಂತ್ರಿಕವಾಗಿ ಯಾವುದೇ ಕಮ್ಯುನಿಕೇಶನ್ ಆಗ್ಬೇಕಂತ ಹೇಳಿದ್ರು ದೇಶ ದೇಶಗಳ ನಡುವೆ ಒಂದು ಕಮ್ಯುನಿಕೇಶನ್ ನಡೆಯುತ್ತೆ. ಆದ್ರೆ ಅಮೆರಿಕ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ, ಭಾರತದ ರಾಜ್ಯಗಳಿದಾವಲ್ಲ, ಈ ರಾಜ್ಯಗಳ ಜೊತೆ ಡೈರೆಕ್ಟ್ ಆಗಿ ಡಿಪ್ಲೊಮ್ಯಾಟಿಕ್ ಚಾನೆಲ್ಗಳ ಮುಖಾಂತರ ಕಮ್ಯುನಿಕೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದಾವೆ. ಅದರಲ್ಲೂ ಎಸ್ಪೆಷಲಿ ಸದರ್ನ್ ಸ್ಟೇಟ್ಗಳಾದಂತಹ Karnataka, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಕೇರಳ ಈ ರಾಜ್ಯದ ನಾಯಕರುಗಳ ಜೊತೆ ಅಮೆರಿಕದ ಡಿಪ್ಲೊಮ್ಯಾಟಿಕ್ ಅಫಿಷಿಯಲ್ಗಳು ಕಾಂಟ್ಯಾಕ್ಟ್ ಮಾಡಿ ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಮತ್ತು ಭಾರತದಲ್ಲಿ ಆಲ್ರೆಡಿ ಸೇಲಿಗಿರುವಂತಹ ಬಾಲಿವುಡ್ ಸೆಲೆಬ್ರಿಟಿಗಳನ್ನ ಬಳಸ್ಕೊಂಡು ತಮ್ಮ ಒಂದು ಪ್ರೊಪಗೆಂಡಗಳೇನಿವೆ ಅವುಗಳನ್ನ ಜನರಿಗೆ ತಲುಪುವ ಕೆಲಸವನ್ನ ಮಾಡ್ತಾ ಇದಾವೆ. ಇತ್ತೀಚೆಗೆ ನೀವು ನೊಮೆರೋ ನೋಡಿದ್ರಲ್ಲ, ಆ ನೊಮೆರೋ ಏನ್ ಹೇಳ್ದ ಅಂತ ಹೇಳಿದ್ರೆ, ಭಾರತೀಯರು ಏನ್ ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ, ಬ್ರಾಹ್ಮಣರು ಅಟ್ the cost of ನಿಮ್ ಮೇಲೆ ದುಡ್ಡು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಆಗಿ ಭಾರತೀಯರಿಗೆ ಕಮ್ಯುನಿಕೇಟ್ ಮಾಡಕ್ಕೆ ಟ್ರೈ ಮಾಡ್ದ. ಇದೆಲ್ಲ ಏನ್ ತೋರಿಸುತ್ತೆ ಅಂತ ಹೇಳಿದ್ರೆ, ಭಾರತದ ಒಂದು ಪ್ರಜಾಪ್ರಭುತ್ವದ ಒಂದು ಆಡಳಿತ ನಮ್ಮ ಮಾತು ಕೇಳಿಲ್ಲ ಅಂತ ಹೇಳಿದ್ರೆ ನಾವು ಭಾರತದ ಜನಸಂಖ್ಯೆ ಜೊತೆನೆ ಡೈರೆಕ್ಟ್ ಆಗಿ ಮಾತಾಡಿ ನಿಮ್ಮನ್ನು ಉರುಳಿಸುವ ಕೆಲಸ ಬೇಕಾದ್ರೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಭಾರತೀಯ ಗೌರ್ಮೆಂಟ್ಗೆ ಡೈರೆಕ್ಟ್ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾವೆ. ಮಿತ್ರರೇ, ಇದಿಷ್ಟು Toolkit ಗಳನ್ನ ಅಮೆರಿಕ ಭಾರತದಲ್ಲಿ ತನ್ನ ಒಂದು ಕೆಲಸಕ್ಕೋಸ್ಕರ ಬಳಸ್ಕೊಳ್ತಾ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.